Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು powerful ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮದು ಎಂಥದ್ದೇ ಒಂದು ಕಷ್ಟ ಇರ್ಬೋದು, ಈ ಒಂದು ಮಂತ್ರವನ್ನು ಹೇಳ್ಕೊಂಡಿದ್ದೇ ಆದರೆ ನಿಮಗೆ ಆ ಒಂದು ಕಷ್ಟ ಅನ್ನುವಂಥದ್ದು ಒಂದೇ ಒಂದು ಕೇವಲ ಒಂದೇ ಒಂದು ಗಂಟೆಯಲ್ಲಿ ಪರಿಹಾರ ಆಗುವಂಥದ್ದು. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಕಷ್ಟಗಳನ್ನೋವಂಥದ್ದು ನಮ್ಮದೇ ಇಂಥದ್ದೇ ಅಂಥದ್ದೇ ಅಂತ ಅನ್ನುವಂಥದ್ದು ಏನೂ ಇಲ್ಲ. ಪ್ರತಿಯೊಬ್ಬರಿಗೂ ಯಾವುದೇ ಒಂದು ಕಷ್ಟ ಇರಬಹುದು. ನೀವು ಮನೆ ಕಟ್ತಾ ಇದ್ದೀರಾ, ಅರ್ಧಂಬರ್ಧಕ್ಕೆ ನಿಂತೋಗಿದೆಯಾ, ಶತ್ರುಗಳ ಕಾಟ ಅನ್ನುವಂಥದ್ದು ಜಾಸ್ತಿ ಆಗಿದೆಯಾ, ಮತ್ತು ನೀವು ಏನು ಮದುವೆ ಮಾಡಬೇಕು, ಮದುವೆಗೂ ಕೂಡ ನಮಗೆ ತುಂಬ ವಿಳಂಬ ಆಗ್ತಾಯಿದೆ, ಶತ್ರುಗಳು ಅನ್ನುವಂಥದ್ದು ಅಲ್ಲಲ್ಲೇ ಹುಟ್ಕೊಳ್ತಾ ಇದ್ದಾರೆ, ಏನು ಮಾಡಬೇಕು ನಾವು ಅನ್ನುವಂಥವ್ರು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಮನಸಾರೆ ನೀವು ತಾಯಿಯ ವರಾಹಿ ಅಮ್ಮನವರಲ್ಲಿ ಕೇಳ್ಕೊಳ್ಳಿ, ಅಮ್ಮ ನಮಗೆ ಈ ರೀತಿಯಾಗಿ ಕಷ್ಟ ಅನ್ನುವಂಥದ್ದು ಒದಗಿ ಬರ್ತಾ ಇದೆ, ನಾವು ಏನು ಮಾಡಬೇಕು, ನೀನೇ ನಮ್ಮ ಒಂದು ಕಷ್ಟಕ್ಕೆ ಧಾವಿಸಿ ಇದನ್ನು ನೀನೇ ಒಂದು ಪರಿಹಾರವನ್ನು ಮಾಡಿಕೊಡು ತಾಯಿ ಅಂಥೇಳಿ ನೀವು ತಾಯಿಯಲ್ಲಿ ನಂಬಿಕೆಯನ್ನು ಇಟ್ಟು ಕರಿಬೇಕು. ತಾಯಿ ಉಗ್ರರೂಪಿ ಆದರೂ ಕೂಡ ತಾಯಿಯ ಮನಸ್ಸು ಅನ್ನುವಂಥದ್ದು ತುಂಬ ಅಂದರೆ ತುಂಬ ಸೌಮ್ಯವಾಗಿರುವಂಥದ್ದು. ಹೆಸರಿನಲ್ಲೇ ಇದೆ ವಾರಾಹಿ ಅಂತೇಳಿ. ವಾರಾಹಿ ಅಮ್ಮ ಅಂತ ಕರೆದ್ರೇ ಸಾಕು, ನಮ್ಮ ಮನೆಗೆ ಒಂದು ರೀತಿ ಸುಖ ಶಾಂತಿ ಅನ್ನುವಂಥದ್ದು ಒದಗಿ ಬರುವಂಥದ್ದು. ಆದರೆ ಏನು ಇದು ಒಂದು ಗಂಟೆಯಲ್ಲಿ ಮಂತ್ರ ಹೇಳಿದರೆ ಆಗುತ್ತಾ ಅನ್ನುವಂಥ ಅಪನಂಬಿಕೆ ಬೇಡ. ನಂಬಿಕೆ ಇಟ್ಟು ಕೆಲಸವನ್ನು ಮಾಡಿದಾಗ ಮಾತ್ರ ನಮಗೆ ಅದರ ಸಕ್ಸಸ್ ಅನ್ನುವಂಥದ್ದು ಜಾಸ್ತಿ ಇರುವಂಥದ್ದು. ಹಾಗಾಗಿ ನೀವು ಏನೇ ಒಂದು ಕೆಲಸವನ್ನು ಮಾಡಿದ್ರೂ ಪ್ರತಿಯೊಂದು ಕೆಲಸದಲ್ಲೂ ಅಪನಂಬಿಕೆ ಅನ್ನುವಂಥದ್ದು ಇರಬಾರ್ದು. ನಮಗೇನೆ ಆ ಒಂದು ಕಷ್ಟ ಪರಿಹಾರ ಆಗುತ್ತೆ ಅನ್ನುವಂಥ ಕ್ಲಾರಿಟಿ ಇಲ್ಲ ಅಂತಂದರೆ ಆವಾಗ ಆ ಕೆಲಸಕ್ಕೆ ನಮಗೆ ಒಂದು ಅದು ಬೇಗ ಪರಿಹಾರ ಆಗೋದೇ ಇಲ್ಲ. ಹಾಗೇ ಆಗುತ್ತೆ, ತಾಯಿ ನಮ್ಮ ಜೊತೆಗಿದ್ದಾಳೆ, ನಮಗೆ ಶಕ್ತಿಯನ್ನು ಕೊಡ್ತಾಳೆ, ಮತ್ತು ಯಾರನ್ನಾದರೂ ಸಹಾಯಕ್ಕೆ ಕಳಿಸ್ಕೊಡ್ತಾಳೆ ಅಂತ ಅನ್ನೋವಂಥ ಒಂದು ಮನೋಭಾವನೆಯಿಂದ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಎಂಥದ್ದೇ ಒಂದು ಕಷ್ಟ ಇರಬಹುದು ನಿಮಗೆ, ಇದೇ ಇದೆ ಅಂತಿಲ್ಲ, ಮನುಷ್ಯನ ಮೇಲೆ ನೂರ ಎಂಟು ಕಷ್ಟಗಳಿರ್ತವೆ ಅಂತೇಳಿನೇ ನಮ್ಮ ಹಿರಿಕರು ಹೇಳ್ತಾರೆ. ಹಾಗಾಗಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಒಂದು ಕಷ್ಟವನ್ನು ನೀವೇ ಪರಿಹಾರವನ್ನು ಮಾಡ್ಕೊಳ್ಳಿ. ನಾನು ತುಂಬ ಅಷ್ಟು ಮಂತ್ರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಎಲ್ಲ ಮಂತ್ರಗಳು ಕೂಡ ನಿಮ್ಮ ಕೈಯಲ್ಲಿ ಸಿಕ್ಕಿದ ತಕ್ಷಣವೇ ನೀವು ಇದನ್ನು ಪ್ರಾರಂಭವನ್ನು ಮಾಡ್ಬೋದು ಅನ್ನೋದನ್ನು ಸಹ ನಾನೇ ತಿಳಿಸಿದ್ದೆ. ಆದರೆ ಈ ಒಂದು ಮಂತ್ರಕ್ಕೆ ನಮಗೆ ಒಂದು ಟೈಮ್ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ, ಮತ್ತು ದಿನ ಅನ್ನುವಂಥದ್ದು ಕೂಡ ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಅದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನು ನಾವು ಯಾವ ಒಂದು ಸಮಯದಲ್ಲಿ ಹೇಳ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಹೆಣ್ಮಕ್ಳು ನಿಮ್ಮ ಒಂದು ಮಂತ್ಲಿ ಮಾಸಿಕ ಒಂದು ಐದು ದಿನಗಳ ಕಾಲ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ನೀವು ಚಿಕನ್ ಮಟನೆಲ್ಲ ತಿಂದಿದ್ದೀವಿ ಅನ್ನೋವಂಥವ್ರು ಆ ಒಂದು ಸಮಯದಲ್ಲಿ ಆಯಿತು, ಆ ದಿನದಂದಂತೂ ಹೇಳೋದಕ್ಕೆ ಹೋಗಬೇಡಿ. ಮತ್ತು ಇಲ್ಲ ನಾವು ನಾವೇನು ಆ ಥರ ತಿಂದಿಲ್ಲ, ಹೆಣ್ಮಕ್ಳು ನಾವೆಲ್ಲ ಕರೆಕ್ಟಾಗಿದೆ ಅನ್ನೋವಂಥವ್ರು ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಬಹುದು. ಇದಕ್ಕೆ ನಮಗೆ ಸ್ನಾನ ಮಾಡ್ಕೊಳ್ಬೇಕಂತ ಅನ್ನುವಂಥದ್ದು ಏನೂ ಇರೋದಿಲ್ಲ. ಆದರೆ ಚಿಕನ್ ಮಟನ್ ತಿಂದಿದ್ದೀರಂದರೆ ಖಂಡಿತವಾಗ್ಲೂ ಅವರು ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು.
ಮಾಡ್ಕೊಳ್ಬೋದು. ಇದನ್ನು ಚಿಕ್ಕವರು ದೊಡ್ಡವರು ಯಾರು ಬೇಕಾದರೂ ಸರಳವಾಗಿರೋ ಮಂತ್ರ ಆಗಿರೋದ್ರಿಂದ ಯಾರು ಬೇಕಾದರೂ ಹೇಳ್ಕೊಳ್ಬೋದು. ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅವರು ಕೂಡ ಖಂಡಿತವಾಗ್ಲೂ ಹೇಳ್ಕೊಳ್ಳಿ, ನಿಮ್ಮ ಒಂದು ಅನಾರೋಗ್ಯ ಅನ್ನುವಂಥದ್ದು ಸುಧಾರಿಸುತ್ತೆ. ಮತ್ತು ಅದಕ್ಕೆ ನಿಮ್ಗೆ ಅನಾರೋಗ್ಯಕ್ಕೆ ಪರಿಹಾರ ಆಗುವಂಥ ವೈದ್ಯರು ಕೂಡ ನಿಮಗೆ ಸಿಗ್ತಾರೆ ಅಂತಲೇ ಹೇಳಬಹುದು. ನಿಮಗೆ ಯಾವುದೇ ಒಂದು ಕಷ್ಟ ಇದ್ರೂ ಕೂಡ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ಆದರೆ ಈ ಒಂದು ಮಂತ್ರವನ್ನು ನಾವು ಶುಕ್ರವಾರದ ಹೊತ್ತು ಮತ್ತು ಅಮಾವಾಸ್ಯೆ, ಪೌರ್ಣಮಿ, ಪಂಚಮಿ, ಅಷ್ಟಮಿ ದಿನಗಳಲ್ಲಿ ಮಾತ್ರನೇ ಹೇಳ್ಕೊಳ್ಳುವಂಥದ್ದು. ಯಾವಾಗಂದರೆ ಆವಾಗ ಹೇಳ್ಕೊಳ್ಳೋ ಹಾಗೆ ಇಲ್ಲ. ಆದರೆ ಇದನ್ನು ಹಾಸಿಗೆ ಮೇಲೆ ಕೂತ್ಕೊಂಡು ಹೇಳೋ ಹಾಗಿಲ್ಲ. ನಮಗೆ ಬ್ರಾಹ್ಮಿ ಮುಹೂರ್ತ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುವಂಥದ್ದು. ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬ್ರಹ್ಮ ಮುಹೂರ್ತ ಅಂತ ನಾವೇನು ಕರಿತೀವೋ ಆ ಒಂದು ಸಂದರ್ಭದಲ್ಲಿ ದೇವಾನುದೇವತೆಗಳು ಭೂಮಿಯಲ್ಲಿ ಸಂಚಾರವನ್ನು ಮಾಡ್ತಾರೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ನೀವು ಆ ಈ ಒಂದು ಒಂದು ಬ್ರಹ್ಮ ಮುಹೂರ್ತದಲ್ಲಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು, ನಂಬಿಕೆ ಇಟ್ಟು ಹೇಳ್ಕೊಳ್ಬೇಕು. ಎಷ್ಟು ಬಾರಿ ಹೇಳ್ಕೊಳ್ಬೇಕಂದ್ರೆ ಮೂರು ಬಾರಿ, ಒಂಬತ್ತು ಬಾರಿ, ಐದು ಬಾರಿ, ಹನ್ನೊಂದು ಬಾರಿ, ಹದಿನಾರು ಬಾರಿ, ಹದಿನೆಂಟು ಬಾರಿ, ನಮಗೆ ತೀರಾ ಕಷ್ಟ ಇದೆ ಅನ್ನೋಂಥವ್ರು ನಲವತ್ತೈದು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಇನ್ನೂ ನಮಗೆ ತುಂಬ ಕಷ್ಟ ಇದೆ, ಎಲ್ಲೇ ಹೋದರೂ ಪರಿಹಾರ ಸಿಗಲ್ಲ ಅನ್ನುವಂಥವ್ರು ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ನೂರ ಎಂಟು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಇಲ್ಲ ನೀವು ಬರೀಲೂಬಹುದು, ಹೇಳಲೂಬಹುದು. ನಂಬಿಕೆ ತುಂಬ ಮುಖ್ಯ. ತಾಯಿ ಅದನ್ನು ಕೆಲಸವನ್ನು ನಡೆಸ್ಕೊಡ್ತಾರೆ ಅನ್ನುವಂಥ ಒಂದು ನಂಬಿಕೆಯನ್ನು ಇಟ್ಟು ನೀವು ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಆ ರೀತಿ ಹೇಳ್ಕೊಂಡಿದ್ದೇ ಆದರೆ ನಿಮಗೆ ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಿಮಗೆ ಅದಕ್ಕೆ ಒಂದು ಪರಿಹಾರಕ್ಕೆ ಸೂಚನೆ ಅನ್ನುವಂಥದ್ದು ಸಿಗುತ್ತೆ. ಆ ಕೆಲಸಕ್ಕೆ ಸಕ್ಸಸ್ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳಬಹುದು. ಮತ್ತು ನಿಮಗೆ ವರಾಹಿ ಅಮ್ಮನವರದ್ದು ಇನ್ನೇನು ಯುಗಾದಿ ನಮಗೆ ಅಮಾವಾಸ್ಯೆ ಬರ್ತಾಯಿದೆ, ಯಾವ ರೀತಿಯಾಗಿ ತಾಯಿಯನ್ನು ನಾವು ಆರಾಧನೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿಯಲ್ಲಿ ಆರಾಧನೆಯನ್ನು ಮಾಡಬೇಕು, ಯಾವ ಒಂದು ಸಮಯದಲ್ಲಿ ಆರಾಧನೆಯನ್ನು ಮಾಡಬೇಕು ವರಾಹಿ ಅಮ್ಮನವರು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೋಂ ಶ್ರೀ ಸಿಂಹವರಾಹ್ಯೈ ನಮಃ. ಓಂ ಶ್ರೀಂ ಐಂ ಗ್ಲೋಂ ಶ್ರೀ ಸಿಂಹವರಾಹ್ಯೈ ನಮಃ. ಈ ಒಂದು ಮಂತ್ರವನ್ನು ನಾನು ಹೇಳಿರುವಂಥ ಟೈಮಿಂಗ್ಸಲ್ಲಿ ಹೇಳ್ಕೊಳ್ಳಿ. ನಮಗೆ ಇನ್ನೇನು ಯುಗಾದಿ ಅಮಾವಾಸ್ಯೆ ಬರ್ತಾಯಿದೆ ಅಂತ ಹೇಳಿದ್ನಲ್ವ, ನಮಗೆ ವರ್ಷ ಪೂರ್ತಿ ಮನೆಯಲ್ಲಿ ದವಸ ಧಾನ್ಯ ಸುಖ ಸಂಪತ್ತು ಸಿರಿ ಅನ್ನುವಂಥದ್ದು ತುಂಬಿ ತುಳುಕ್ಬೇಕಂದ್ರೆ ವರಾಹಿ ಅಮ್ಮನನ್ನು ಅಮಾವಾಸ್ಯೆ ದಿವಸ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ವರಾಹಿ ಅಮ್ಮನವರಲ್ಲಿ ನಂಬಿಕೆಯನ್ನು ಇಟ್ಟು ಅಮ್ಮ ತಾಯಿ ನಮ್ಮನ್ನು ಕಾಪಾಡಂದ್ರೇ ಸಾಕು, ತಾಯಿ ನಮ್ಮ ಒಂದು ಕಷ್ಟಕ್ಕೆ ಹೋಗೊಡ್ತಾಳೆ ಅಂತಲೇ ಹೇಳಬಹುದು. ಹಾಗಾಗಿ ನಂಬಿಕೆ ಇಟ್ಟು ಮಂತ್ರವನ್ನು ಹೇಳ್ಕೊಳ್ಳಿ. ಏನೇ ನಿಮ್ಮದು ಡೌಟ್ಸ್ಗಳಿದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ, ನಾನು ನಿಮಗೆ ಅದಕ್ಕೆ ರಿಪ್ಲೈಯನ್ನು ಮಾಡ್ತೀನಿ ಅಂತ ಹೇಳ್ತಾ, ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ರೋ ಅವರೆಲ್ಲ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. Take care, bye.